ಭಾರತೀಯ ಪರಂಪರೆಯಲ್ಲಿ ಜನಗಳಿಗೆ ದೇವರು ಧರ್ಮ ಭವಿಷ್ಯ ದಿನ ಕಾಲ ಪಂಚಾಂಗ ಮಹತ್ವ ಇದೆ ಇದು ಕ್ರೋಧಿನಾಮ ಸಂವತ್ಸರ ಅಂತ ಭಾರತೀಯ ಪದ್ಧತಿಯಲ್ಲಿ ಒಂದೊಂದು ವರ್ಷಕ್ಕೆ ಒಂದೊಂದು ಹೆಸರು ಇಟ್ಕೊಂಡು ಹೋಗ್ತಾರೆ ಹೆಸರಿನಲ್ಲೇ ಕ್ರೋಧಿನಾಮ ಸಂ ಕ್ರೋಧ ಅಂದರೆ ಸಿಟ್ಟು ಅಂತ ಕ್ರೋಧ ಸಿಟ್ಟು ದ್ವೇಷ ಸಿಹಿ ಅಂತ ಈ ಸಂವತ್ಸರ ಒಳಿತಿಗಿಂತ ಕೆಡಕನ್ನು ಹೆಚ್ಚು ಮಾಡ್ತದೆ ಒಳಿತು ಮಾಡೋದು ಕಮ್ಮಿ ಕೆಡಕ ಹೆಚ್ಚು ಮಾಡ್ತದೆ ಹಾಗಾಗಿ ಇವತ್ತೇ ನಾವು ಭೂಮಿ ಅಗ್ನಿ ಆಕಾಶ ವಾಯು ಜಲ ಅಂತೀವಲ್ಲ ಐದುಗಳಿಂದಲೂ ತೊಂದರೆ ಇದೆ ನೀರಿನಿಂದಲೂ ತೊಂದರೆ ಇದೆ ಬೆಂಕಿಯಿಂದಲೂ ತೊಂದರೆ ಇದೆ ಗಾಳಿಯಿಂದಲೂ ತೊಂದರೆ ಇದೆ ಆಕಾಶ ತತ್ವ ಅಂತ ನಾನು ಶ್ರಾವಣದಲ್ಲಿ ಹೇಳ್ತೀನಿ ಏನಾಗುತ್ತೆ ಆಕಾಶ ತತ್ವ ಅಂತ ಈ ಕೇಳಿದಾಗೆ ಈ ಸಂವತ್ಸ್ರ ಫಲದಲ್ಲಿ ಎಲ್ಲಿ ಬಂತು ಅಲ್ಲೇ ಬಂತು ಮಳೆ ಸುರಿಯುತ್ತಲೇ ಸುರಿಯುತ್ತೆ ಬೆಳೆಯುವಷ್ಟೇ ಬಂದಲ್ಲೇ ಬಂತು ಹೋದಲ್ಲೇ ಹೋಯಿತು ಆದರೆ ತೊಂದರೆ ಏನಿಲ್ಲ ಜಲಪ್ರಳಿಯಾಗೋ ಲಕ್ಷಣ ಇದೆ ಭೂ ಬಿರ್ಕಾಗೋದು ಭೂಕಂಪ ಆಗೋದು ಗುಡ್ಲು ಕುಸಿಯೋದು ಲಕ್ಷಣ ಇದೆ ವಿಪರೀತ ವಾಯುವಿಂದಲೂ ತೊಂದರೆ ಇದೆ ಅದರಲ್ಲಿ ಅದರ ಸುಭಿಕ್ಷೆ ಇದೆ ತೊಂದರೆ ಏನಿಲ್ಲ ರಾಷ್ಟ್ರ ರಾಜಕಾರಣದಲ್ಲಿ ಅತಂತ್ರ ಈ ಬಾರಿ ಅತಂತ್ರ ಇದು ಬಂದಿದೆ ಅತಂತ್ರದಲ್ಲೇ ಅದು ಅದೇ ನಾನು ಶ್ರಾವಣದಲ್ಲಿ ಹೇಳ್ತೀನಿ ಏನು ಇದು ಓಪನ್ ಆಗಿಲ್ಲ ಅಂಗಡಿ ವ್ಯಾಪಾರ ಅಂದ್ರೆ ಹೆಂಗೆ ಹೇಳೋದ್ರು ಅಲ್ಲ ವ್ಯಾಪಾರ ಆಗಲಿ ಅದು ವ್ಯಾಪಾರ ಇನ್ನೂ ಇದೆ ಅದಕ್ಕೆ ಹೇಳ್ತೀನಿ ಶ್ರಾವಣದಲ್ಲಿ ಹೇಳ್ತೀವಿ ಅದನ್ನೇ ಹೇಳಿದನು ಶ್ರಾವಣದಲ್ಲಿ ಹೇಳ್ತೀನಿ ನಿನ್ನೆ ಕೋಲಾರದಲ್ಲಿ ಅದನ್ನೇ ಹಾಕಿರಲ್ಲ ಅವರು ಶ್ರಾವಣದಲ್ಲಿ ಹೇಳ್ತೀವಿ ಅಂತರಲ್ಲಿ ಅಶುಭ ಈಗಲೇ ನುಡಿಬಾರ್ದು ಶುಭನ ನುಡಿಯಾನು ಅಶುಭ ಅಂತ ಹೇಳ್ತೀನಿ ಆಮೇಲೆ ರಾಜ್ಯರ ಮಹಾಭಾರತದಲ್ಲಿ ಅಭಿಮನ್ಯುವಿನ ಬಾ ಬಿಲ್ಲಿನ ದಾರವನ್ನು ಕಟ್ ಮಾಡಿಸಿದ್ರ ಕಾರಣ ಕೈಲಿ ಅಭಿಮನ್ಯುವನ್ನು ಹೆಂಡತಿ ಪ್ರವೇಶ ಮಾಡ್ತಾಳೆ ಈಗ ಪಾರ್ಲಿಮೆಂಟಿಗೆ ದಶೆ ತಿರುಗುತ್ತೆ ಆದರೆ ಕೃಷ್ಣ ಇಲ್ಲ ದುರ್ಯೋಧನನ ತೊಡೆ ಒಡಿಸಿದ ಕೃಷ್ಣ ಇಲ್ಲ ಆದರೆ ದುರ್ಯೋಧನೆ ಗೆಲ್ತಾನೆ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಪ್ರಕರಣಗಳು ಹೊರಗೆ ಬರ್ತಾ ನಾನು ಮತ್ತೆ ಹೇಳಿದ್ನಲ್ಲಪ್ಪ ಮೂರು ನಾಲ್ಕು ತಿಂಗಳ ಹೇಳಿದ್ದು ನಾನು ವಿದೇಶದಲ್ಲಿ ಪ್ರೀತ ಮಳೆ ಆಗ್ತದೆ ಊರುಗಳು ಮುಳುಗ್ತವೆ ಒಂದೆರಡು ಜನ ಪ್ರಧಾನಿಗಳು ಸಾಯ್ತಾರೆ ಸಾವು ನೋವುಗಳು ಬಹಳ ತೊಂದರೆ ಆಗ್ತದೆ ಅಂತ ಅಂತೇಳಿದ ಮತ್ತೆ ದೊಡ್ಡ ಈ ಸಮಸ್ಯರ ಪರದ್ರ ಪ್ರಕಾರ ಇನ್ನೂ ಇದ್ದಾವೆ ದೊಡ್ಡ ದೊಡ್ಡವರಿಗೆಲ್ಲ ನೋವು ದುಃಖ ತಾಪ ಅಂತೆಲ್ಲ ಹೇಳಿದ್ನಲ್ಲ ಅದನ್ನೇ ಎಲ್ಲ ಕಾರ್ಯಕ್ರಮ ಹೇಳಿದ್ದಾನ ಹೇಗೆ ಕಾರಣ ಅಂದರೆ ಕರೆಯದೇ ಬರುವವನು ಕೋಪ ಬರೆಯದೇ ಓದವನು ಕಣ್ಣು ಬರಿಗಾಲಲ್ಲಿ ನಡೆಯುವವನು ಮನಸ್ಸು ಮೂರಿಂದ ನಿಯಂತ್ರಕ ಇವೆಲ್ಲ ಆಗ್ತವೆ ನಿಯಂತ್ರಕೊಂಡ್ರೆ ಏನೂ ಆಗಲ್ಲ ಹೀಗಾಗಿ ಇವತ್ತು ಜನ ದುಡ್ಡೇ ಮುಖ್ಯ ಅಧಿಕಾರ ಮುಖ್ಯ ಅಂತ ಹೊರಟಿದಾರೆ ಅಧಪ್ಪತನ ಕಾಣ್ತಾ ಇದ್ದಾರೆ ಹಾಗೆ ಅದರ ಹೇಳಿದ್ರೆ ಏನದೂ ತೊಂದರೆ ಪಂಚಭೂ ತೊಂದರೆ ಬೀಸಿ ಇಂಡಿಯಾ ಎಲ್ಲ ಜಾಗತಿಕ ಮಟ್ಟದಲ್ಲಿ ನಿಂತಾರದು